ಎಷ್ಟೊತ್ತು ಅಂತ ಇಲ್ಲೇ ನಿಂತಿರೋದು, ಬನ್ನಿ ಈಗ ಹೋಗಿ ಹಾಗೆಲ್ಲ ಸುತ್ತಾಡ್ಕೊಂಡು ಬರೋಣ. ಸ್ಟ್ರೈಟ್ 2 ಕಿಲೋಮೀಟರ್ ನಡ್ಕೊಂಡು ಹೋಯ್ತು ಅಂತಂದ್ರೆ ಅಲ್ಲೊಂದು ಮೇನ್ ರೋಡ್ ಸಿಗುತ್ತೆ, ಅಲ್ಲಿ ಒಂದ್ ಬಸ್ ಬರುತ್ತೆ. ಆ ಬಸ್ ಹತ್ತಿತು ಅಂದ್ರೆ ಸ್ಟ್ರೈಟ್ ಹೋಗಿ ಮಂಡ್ಯದಲ್ಲಿ ನಿಲ್ಲಿಸ್ತಾರೆ. ಮಂಡ್ಯದಲ್ಲಿ ಇಳ್ಕೊಂಡ್ಬಿಟ್ಟು ನಿಮ್ಮ ಅತ್ತೆಗೆ ಒಂದು ಕಾಫಿ ಮಾಡ್ಕೊಟ್ಬಿಟ್ಟು ಮತ್ತೆ ವಾಪಸ್ ಬಂದ್ಬಿಡು, ಬೇಜಾರೆಲ್ಲ ಕಳ್ದೋಗ್ಬಿಡುತ್ತಮ್ಮ ಅಂತ ಅಜಿತ್ ಹೇಳ್ತಿದ್ದಾಗೇನೆ ಅಜಿತ್ ಅವ್ರ ಮೂತಿಗೆ ತಿವಿದ್ಬಿಟ್ಟು ಏನ್ ಕಾಮಿಡಿ ಮಾಡ್ತಿದ್ದಾರೆ ಸಾಹೇಬ್ರೆ, ಸೆನ್ಸೇ ಇಲ್ಲ ಸಾಹೇಬ್ರೆ ಅಂತಿದ್ದಾಗೇನೆ ಅಜಿತ್ ಅವರು ಕಾಮನ್ ಸೆನ್ಸೇ ಇಲ್ಲ, ಕಾಮಿಡಿ ಸೆನ್ಸ್ ಬಗ್ಗೆ ಮಾತಾಡ್ತೀಯ ನೀನು, ಹೊಡ್ದಾಕ್ಬಿಡ್ತೀನಿ ಅಂತಿದ್ದಾಗೆ ಭೂಮಿ ಅವರು ಇವಾಗ ನಾನು ಹೋಗ್ತಾ ಇದೀನಿ, ನೀವು ಬರ್ತಿರೋ ಇಲ್ವೋ, ಇಲ್ಲ ಅಂತಂದ್ರೆ ನನಗೆ ನಾನು ಒಬ್ಳೆ ಹೋಗ್ತೀನಪ್ಪ ಹೇಳಿ ಮುಂದೆ ಹೋಗಿ ಹಿಂದೆ ಬಂದು ನಿಂತ್ಕೋತಾರೆ. ಇನ್ನು ಅಜಿತ್ ಅವರು ಹೋಗು, ನಾನು ಒಬ್ಳೆ ಹೋಗ್ತೀನಿ ಬಿಡ್ತೀನಿ ಹೋಗು ಅಂತಿದ್ದಾಗೆ ಭೂಮಿ ಅವರು ಏನ್ ನೀವು ಬರ್ತಿರೋ ಬರಲ್ವೋ ಅಂತಿದ್ದಾಗೆ ಅಜಿತ್ ಅವರು ಇವಾಗ ಏನ್ ನನ್ಗೇನ್ ಬೇರೆ ಆಪ್ಷನ್ ಇಲ್ಲ ಅಂತ ಅನ್ಕೋತಿದ್ಯಾ ನೀನು? ಭೂಮಿ ಅವರು ಬನ್ನಿ ಮತ್ತೆ ಮತ್ತೆ ಎಷ್ಟು ಮಾತಾಡ್ತೀರಾ ಅಂತ ಹೇಳಿ ಕೈ ಹಿಡ್ಕೊಂಡು ಸುತ್ತಲಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಇನ್ನು ಕಿಟಕಿಯಲ್ಲೇ ನಿಂತ್ಕೊಂಡು ಎಲ್ಲಾನು ಅಬ್ಸರ್ವ್ ಮಾಡ್ತಾರಂತಹ ಅಶ್ವಿನಿ ರೈಟ್ ಹ್ಯಾಂಡು. ಇನ್ನು ಈ ಕಡೆ ಅವ್ನು ಅಬ್ಸರ್ವ್ ಮಾಡಿ ಒಳಗೆ ಹೋಗ್ತಿರೋ ಹಾಗೇನೆ ಅದೇ ಜಾಗಕ್ಕೆ ಅದೇ ಮನೆ ಹತ್ರ ಈ ಕಡೆ ಅಜಿತ್ ಮತ್ತೆ ಭೂಮಿಯವರಿಬ್ರು ಬಂದು ನಿಂತ್ಕೋತಾರೆ, ಸುತ್ತಮುತ್ತ ನೋಡ್ತಾ ಇರ್ತಾರೆ. ಭೂಮಿಯವ್ರು ಹೇಳ್ತಾರೆ, ಸಾಹೇಬ್ರೆ ಎಷ್ಟು ಆಶ್ಚರ್ಯ ಅಲ್ವಾ, ಇಷ್ಟು ದಿನ ಶಾರದಮ್ಮ ಅವ್ರು ನನ್ನ ಕಣ್ಣು ಎದುರುಗಡೆನೆ ಇದ್ರು, ಈಗ ಅವರೇ ನಾವು ಶಾರದಮ್ಮ ಅವರು ಅಂತ ಗೊತ್ತಾದ್ಮೇಲೆ ಇದ್ದಕ್ಕಿದ್ದಾಗೆ ನಾಪತ್ತೆ ಆಗೋದ್ರು. ಇದೆಲ್ಲ ದೇವ್ರ ಆಡಿಸ್ತಿರೋ ಆಟನ ಅಥವಾ ಮನುಷ್ಯರು ಮಾಡ್ತಿರೋಂತಹ ಕಿತಾಪತಿನ ಸಾಹೇಬ್ರೆ, ಅರ್ಥ ಆಗ್ತಿಲ್ಲ ಅಂತಿದ್ದಾಗೆ ಅಜಿತ್ ಅವರು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ ಭೂಮಿ, ಲಕ್ಷ್ಮಿ ಅಕ್ಕನ ಮನೆ ಮುಂದೆ ರೌಡಿಗಳು ಬಂದಿದ್ದಾರೆ ಅಂತ ಹೇಳಿ ನನ್ನ ಅಲ್ಲಿ ಕಳಿಸಿದಾಗ ಹೋಗಿದ್ದು ಇಮಿಡಿಯೇಟ್ ಎಲ್ಲರೂ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ರು. ನೆಕ್ಸ್ಟ್ ಕ್ರಮದಲ್ಲಿ ನೀನು ಶಾರದತ್ತಿ ಅವ್ರನ್ನ ನೋಡ್ದೆ, 2 ನಿಮಿಷದಲ್ಲಿ ಅವರು ಅಲ್ಲಿಂದ ನಾಪತ್ತೆ ಆಗೋದ್ರು ಅಂತ ನೀನ್ ಹೇಳ್ದೆ. ಯಾಕೋ ಈ ಇನ್ಸಿಡೆಂಟ್ಗಳನ್ನೆಲ್ಲ ತುಂಬಾ ಕಲೆ ಆಗ್ತಾ ಇದ್ರೆ ನನ್ಗೆ ಯಾಕೋ ಸ್ಟ್ರಾಂಗ್ ಆಗಿ ಅನಿಸ್ತಿದೆ ಶಾರದತ್ತಿ ಅವ್ರನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಂತ ಅಂತಿದ್ದಾಗೇನೆ ಭೂಮಿಯವರಿಗೆ ಶಾಕ್ ಆಗುತ್ತೆ. ಇನ್ನು ಭೂಮಿಯವರು ಸಾಹೇಬ್ರೆ ಹಾಗಾದ್ರೆ ಏನ್ ಮಾಡೋದು ಅಂತಿದ್ದಾಗೇನೆ ಅಜಿತ್ ಅವರು ಈಗ ಶಾರದತ್ತೆ ಎಲ್ಲಿದ್ದಾರೆ ಅಂತ ಗೊತ್ತಾಯ್ತಲ್ಲ ಭೂಮಿ, ಇನ್ನು ನಮ್ಗೆ ಸ್ಟ್ರಾಂಗ್ ಆಗಿ ಎವಿಡೆನ್ಸ್ ಸಿಕ್ಕಾಗಾಯ್ತು, ಅಷ್ಟು ಬೇಗ ಶಾರದಮ್ಮ ಅಂದ್ರೆ ನನ್ನ ಅತ್ತೆನ ಮನೆ ಕರ್ಕೊಂಡ್ ಬರ್ತೀನಿ ಅನ್ನೋ ನಂಬಿಕೆ ನನ್ಗಿದೆ. ಈ ಕಡೆ ಅಪ್ಪು ಮತ್ತೆ ಅಪೇಕ್ಷ ಅವರಿಬ್ರು ಕೂಡ ಒಂದು ಕಾಫಿ ಶಾಪ್ಗೆ ಅವ್ರ ಬಾಯ್ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಇನ್ನು ಅಪ್ಪು ಕೈನ ಹಿಡ್ಕೊಂಡು ಈ ಕಡೆ ಅಂಜುನು ಸಹ ಕಾಫಿ ಶಾಪ್ ಒಳಗಡೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಮದ್ವೆ ಹುಡುಗ ಕೂತ್ಕೊಂಡು ಇವರಿಬ್ರಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಇನ್ನು ಅವ್ರನ್ನ ನೋಡಿ ಸಡನ್ ಆಗಿ ಎದ್ ನಿಂತ್ಕೊಂಡಂತಹ ಅವರು ಕಣ್ I am Ritvik. Anjana ಅವರು ಓ I am Anjana ಅಂತಿದ್ದಾಗೇನೆ ಋತ್ವಿಕ್ ಅವರು ಹೇ ನನ್ನ ಮುಖದಲ್ಲಿ ಏನಾದ್ರು ಮಸಿ ಇದೆಯಾ? ಅಂಜು ಅವರು ಇಲ್ವಲ್ಲ ಅಂತಿದ್ದಾಗೇನೆ ಋತ್ವಿಕ್ ಅವರು ಮತ್ತಿನ್ನೇನ್ರಿ ನಾನು ಅಲ್ಲೇ ಕೂತಿದ್ದೀನಿ ನೋಡ್ಲೇ ಇಲ್ಲ ಅಂತಿರ್ಬೇಕಾದ್ರೆ ಅಲ್ಲಿಗೆ ಲಚ್ಚಿ ಮತ್ತೆ ಸತ್ಯ ಅವ್ರ ಎಂಟ್ರಿ ಆಗುತ್ತೆ. ಏನು ಬರ್ತಿದ್ದಂಗೆ ಲಚ್ಚಿ ಅವರು ಹಾಯ್ I am ಲಚಿಕೇತ್ ಅಂತ ಹೇಳ್ಬಿಟ್ಟು ಲಾಯರ್ ಸತ್ಯ ಅವ್ರನ್ನ ನೋಡ್ಬಿಟ್ಟು ಖುಷಿಯಾಗಿ ಈ ಕಡೆ ಲಚ್ಚಿ ಅವ್ರು ಏನ್ ಅಂಜು ಮೀಟಿಂಗ ಅಕ್ಕ ನೀನ್ ಯಾಕೆ ಬಂದೆ ಅಂತಿದ್ದಾಗೆ ಅಪೇಕ್ಷ ಅವ್ರು ಹಾ ಮೊದ್ಲು ನೀನ್ ಯಾಕೆ ಬಂದೆ ಅಂತ ಹೇಳು. ಅವರು ಹಾ ನಾನು ಹಾಸ್ಪಿಟ್ಲಿಂದ ನೈಟ್ ಡ್ಯೂಟಿನ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೆ, ಸತ್ಯಣ್ಣ ಸಿಕ್ಕಿದ್ರು, ಬನ್ನಿ ಹೀಗೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳಿ ಸತ್ಯಣ್ಣ ಅವ್ರು ನಾನು ಇಲ್ಲಿ ಕರ್ಕೊಂಡ್ ಬಂದೆ ಹೇಳ್ಬಿಟ್ಟು ಈ ಕಡೆ ಲಚ್ಚಿ ಅವ್ರ ಮನ್ಸಲ್ಲಿ ಏನೋ ಪ್ಲಾನ್ ಮಾಡ್ಕೊಂಡ್ ಬಂದಿರೋ ಹಾಗೆ ಕಾಣಿಸ್ತಿದ್ಯಲ್ಲ, ನಾ ಅಷ್ಟು ಈಸಿಯಾಗಿ ತಗೊಳೋದಿಕ್ಕಾಗಲ್ಲ, ಏನೋ ಕಿತಾಪತಿ ಮಾಡ್ತಾಳೆ ಅಂತ ಅನ್ಸುತ್ತೆ, ಅದಕ್ಕೆ ನಾನು ಅವಕಾಶ ಕೊಡಬಾರ್ದು, ಅಕ್ಕ ನೀನ್ ಬಾ ಅಂತ ಹೇಳಿ ಅಂಜು ಅವ್ರ ಕೈನ ಹಿಡ್ಕೊಂಡು ಈ ಕಡೆ ಲಚ್ಚಿ ಅವ್ರು ಕರ್ಕೊಂಡು ಹೋಗೋ ಪ್ರಯತ್ನನ ಮಾಡ್ತಾರೆ. ಇನ್ನು ಅಲ್ಲೇ ಇರುವಂತಹ ಅಂಜು ಅವರು ಕರ್ಕೊಂಡಿದ್ದು ನೋಡ್ದ ಅಂಜು ಅವರು ಏ ಅಪ್ಪು ಹಿಡ್ಕೊಂಡಾಗ ಇನ್ನ ಈ ಕಡೆ ಅಪ್ಪು ಅವರು ಏ ನಾನು ಇಡ್ತೀನಿ ಕಣೋ ಅಂತಿದ್ದಾಗೆ ಲಚ್ಚಿ ಅವರು ಅವರಿಬ್ರು ಮಾತಾಡ್ಕೋತಾರೆ, ತರ್ಕೊಳ್ಳಿ ಹಾ ನೀನು ನಿನಗೇನಾದ್ರು ನಾನು ಕೊಡಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇನ್ನು ಈ ಕಡೆ ಅಂಜು ಮತ್ತೆ ಅವ್ರು ಋತ್ವಿಕ್ ಇಬ್ರು ಕೂಡ ಮಾತುಕತೆಗೆ ಕೂತ್ಕೋತಾರೆ. ಋತ್ವಿಕ್ ಅವರು ಅಂಜುಗೆ ಹೇಳ್ತಾರೆ, ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರಾ, ನಿಮ್ಮ ಡ್ರೆಸ್ ತುಂಬ ಚೆನ್ನಾಗಿದೆ, ಇನ್ನು ನೀವೆಲ್ಲ ಡ್ರೆಸ್ನಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ಬಿಟ್ಟು ಪಕ್ಕ ಟೇಬಲ್ ಕೂತಿರುವಂತಹ ಅಪೇಕ್ಷ ಅವರಿಗೆ, ಹಲೋ ಅಪೇಕ್ಷ ಅವರೇ, ನೀವು ಅವಲೇ ಕಾಲ್ ಮಾಡಿದಾಗ ಏನೋ ಇಂಪಾರ್ಟೆಂಟ್ ಮಾತಾಡಬೇಕು ಅಂತ ನನಗೆ ಹೇಳಿದ್ರಿ. ಈ ಕಡೆ ಅಪೇಕ್ಷ ಅವರು ಫುಲ್ ಶಾಕ್ ಆಗ್ತಾರೆ. ಇನ್ನು ಲಚ್ಚಿ ಅವರು ಅಪೇಕ್ಷೆ ಮುಖನ ನೋಡ್ತಾ ಇರ್ತಾರೆ. ಅಪೇಕ್ಷ ಅವರು ಭಯದಲ್ಲಿ ಸ್ವಲ್ಪ ಲಚ್ಚಿ ಮುಖನ ನೋಡ್ತಾ ಇರ್ತಾರೆ. ಅಪೇಕ್ಷ ಅವರು ಮಾತನ್ನ ಮರ್ಸ್ಬೇಕು ಅಂತ ಹೇಳ್ಬಿಟ್ಟು, ಹಾ ಅಯ್ಯೋ ಇಂಪಾರ್ಟೆಂಟ್ ವಿಷಯ ಅಂತ ಏನಿಲ್ಲ, ನಿಮ್ಗೆ ಸುಮ್ಮನೆ ಕಾಲ್ ಎಳೆಯೋಣ ಅಂತಿದ್ವಿ ಅಷ್ಟೇ. ಈ ಕಡೆ ಅಂಜು ಅವರು ಈ ಕಡೆ ಅವರು ಉಡುಪಿ ಹತ್ರ ಮಾತಾಡ್ತಾ ಇರ್ತಾರೆ. ಇನ್ನು ಅವರು ನಿಮ್ಮ ರಿಂಗ್ ಆದರೂ ಕೊಡಿ, ನಿಮ್ಮ ರಿಂಗ್ ಸೈಜ್ಗೆ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅವ್ರು ಅಂತ ಹೇಳ್ಬಿಟ್ಟು ತನ್ನ ಬೆಳ್ಳ ಹಳತೆ ಸೈಜ್ನ ಈ ಕಡೆ ಅವರು ಮದುವೆ ಎಂಗೇಜ್ಮೆಂಟ್ ಆಗೋ ಹುಡುಗನ್ಗೆ ಕೊಡ್ತಾರೆ. ಋತ್ವಿಕ್ ಅಲ್ಲಿಂದ ರಿಂಗ್ ಸೈಜ್ನ ಈಸ್ಕೊಂಡು ಹೊರಡ್ತಾರೆ. ಇನ್ನು ಅಲ್ಲಿ ಸ್ವಲ್ಪ ಸಂಶಯದ ವಾತಾವರಣ ಮೂಡುತ್ತೆ. ಇನ್ನು ಈ ಕಡೆ ಮನೆಯಲ್ಲಿ ಎಲ್ಲರೂ ಸಹ ಗಾರ್ಡನ್ ಅಲ್ಲಿ ಕೂತ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಕರೆಕ್ಟಾಗಿ ಲಚ್ಚಿ ಅವರು ಟೀ ಕುಡ್ಕೊಂಡು ಆಹಾಹಾ ಕಮಲಕ್ಕೆ ನನ್ನ ಹಾರ್ಟ್ ಡ್ಯಾನ್ಸ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಟೀ ಮತ್ತೆ ಬಜ್ಜಿನ ತಿನ್ಕೊಂಡು ಆರಾಮಾಗಿ ಮಾತಾಡ್ತಾ ಇರ್ತಾರೆ. ಶ್ರವಣ್ ಅವರು ಇನ್ನು ನಮ್ಮ ಭೂಮಿ ಮಾಡಿರೋ ಟೀ ಕುಡಿಯೋದಕ್ಕೆ ಅದೃಷ್ಟ ಮಾಡಿರ್ಬೇಕು ಅಂತ ಹೇಳ್ತಾರೆ. ಹೌದು ಶ್ರವಣಣ್ಣ, ಕೆಲವರು ಮಾಡಿರುವಂತಹ ಟೀನ ವ್ಯಕ್ತಿತ್ವನ ಅಥವಾ ಬೇರೆ ಯಾವುದನ್ನು ರೀಪ್ಲೇಸ್ ಮಾಡೋದಕ್ಕಾಗಲ್ಲ. ಅಲ್ಲಿ ಭೂಮಿ ಹೊಗಳ್ತಾ ಇರ್ತಾರೆ. ಇನ್ನು ಅದೇ ಸಮಯ ಕರೆಕ್ಟಾಗಿ ಲಚ್ಚಿ ಅವರು ಅದಕ್ಕೆ ಮನೇಲಿ ಇಲ್ಲದೆ ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತಿದೆ. ಅವರು ಲಚ್ಚಿ ಹಾಗಂತ ಹೇಳ್ಬಿಟ್ಟು ಅವರಿಬ್ರು ಪ್ರೈವಸಿ ಬಿಟ್ಬಿಟ್ಟು ನಿನ್ನ ಹತ್ರ ಮನೇಲಿ ಕುತ್ಕೊಳೋದಕ್ಕಾಗುತ್ತಾ ಅವರು ಅಂತ ಹೇಳಿ ಹೇಳ್ತಾರೆ. ಅಜಿತ್ ಭೂಮಿಗೆ ಫೋನ್ ಮಾಡೋದಕ್ಕೆ ಅಂತ ಸಂಗೀತ ಅವರು ಫೋನ್ ತರ್ತೀನಿ ಅಂತ ಹೋಗ್ತಿರ್ತಾರೆ. ಇನ್ನು ಲಚ್ಚಿ ಅವರು ಮದರ್ ಇಂಡಿಯಾ ಅಲ್ಲಿಗೇನು ಹೋಗೋದು ಬೇಡ, ನಾನು ಇಲ್ಲೇ ಕೊಡ್ತೀನಿ ಹೇಳ್ಬಿಟ್ಟು ಫೋನ್ಗೆ ರಿಂಗ್ ಮಾಡ್ಕೊಡ್ತಾರೆ. ಈ ಕಡೆ ಕಾರ್ ಹತ್ರ ಬಂದು ನಿಂತಿರುವಂತಹ ಅಜಿತ್ ಮತ್ತೆ ಭೂಮಿ. ಇನ್ನು ಈ ಕಡೆ ಭೂಮಿ ಅವರು ಸಾಹೇಬ್ರೆ ನಿಮಗೆ ಫೋನ್ ಬರ್ತಿದೆ ಅಂತ ಹೇಳ್ತಾರೆ. ಎಲ್ಲರೂ ಸಹ ಅಜಿತ್ ಮತ್ತೆ ಭೂಮಿ ಜೊತೆ ಆರಾಮಾಗಿ ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಇನ್ನು ಫೋನ್ ಕಟ್ಟಾದ್ಮೇಲೆ ಈ ಕಡೆ ರಾಮ್ ಅವರು ನಾವಿವತ್ತು ಎಲ್ರು ಇಲ್ಲಿ ಸೇರಿರೋದು ಆರಾಮಾಗಿ ಖುಷಿ ಖುಷಿಯಾಗಿ ಮಾತಾಡ್ತಿರೋದು ಕಾಫಿ ಕುಡಿದು ಬಜ್ಜಿ ತಿನ್ನೋದಿಕ್ಕಲ್ಲ, ಮುಖ್ಯವಾದ ವಿಷಯನ ಮಾತಾಡೋದಿಕ್ಕೆ. ಅಲ್ಲಿರುವಂತಹ ಶ್ರವಣರು ಓ ಏನ್ ಬಾಬಾ ಅದು ಅಂತಿದ್ದಾಗ ನಿನ್ನೆ ರಾಮ್ ಅವರು ಶ್ರವಣ ಇವತ್ತು ತಂದೆ ಹತ್ರ ಫೋನಲ್ಲಿ ಮಾತಾಡ್ದೆ. ಸಂಗೀತ ಅವರು ಹೌದಾ ರೀ ಏನ್ ಹೇಳಿದ್ರು ಅಂತಿದ್ದಾಗೆ ನಿನ್ನೆ ರಾಮ್ ಅವರು ನಮ್ ಸ್ವೀಟಿನ ಋತಿಕು ಅವಳ ಪ್ರೀತಿಲಿ ಮುಳುಗೋಗಿದ್ದನಂತೆ. ಅವರೆಲ್ಲರೂ ಅಲ್ಲೇ ಇರುವಂತಹ ಅಂಜುನ ಫುಲ್ ಗೇಲಿ ಮಾಡ್ಕೊಂಡು ಓ ಓ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಒಂದ್ ರೀತಿ ದೇವಯಾನಿ ಮತ್ತೆ ಅಂಜುಗೆ ಶಾಕಿಂಗ್ ನ್ಯೂಸ್ ಆಗಿರುತ್ತೆ. ಶಾಕಲ್ಲಿ ಎದ್ ನಿಂತ್ಕೊಂಡಂತಹ ದೇವಯಾನಿಯವರು ಋತಿಕು ಅಂಜುನ ಒಪ್ಕೊಂಡ್ಬಿಟ್ನಾ ಗಾಬರಿಯಲ್ಲಿರೋದನ್ನ ನೋಡಿ ಈ ಕಡೆ ಮನೆಯವರೆಲ್ಲರೂ ಸಹ ಎದ್ ನಿಂತ್ಕೋತಾರೆ.
ಅದೇ ಕಾಗಿ.
ಇನ್ನು ಶ್ರವಣ್ ಅವರು ಈ ಕೇಳ್ತಿದ್ದೆ ದೇವಯಾನಿ ಹುಡುಗನ್ ಬಗ್ಗೆ ಅಸಮಾಧಾನ ಇದೆಯಾ? ದೇವಯಾನಿಯವರು ತನ್ನ ಮುಚ್ಚಾಕೊಳೋದಕ್ಕೆ ಹಾ ಹಾ ಹಾಗೇನಿಲ್ಲ ಬಾಬಾ, ಖುಷಿಗೆ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಶ್ರವಣ್ ಅವರು ಅಷ್ಟೇನಾ ಅಂತ ಹೇಳಿ ಕೂತ್ಕೋತಾರೆ. ಶ್ರವಣ್ ಅವರು ಬಾಬಾ ಮತ್ತೇನಂದ್ರು ನಮ್ ಸ್ವೀಟಿ ಬಗ್ಗೆ ಅಂತಿದ್ದಾಗೆ ನೆನೆ ರಾಮ ಅವರು ನಮ್ ಸ್ವೀಟಿ ತುಂಬಾ ಸಾಫ್ಟ್ ಕಾರ್ನರು, ಸಂಸ್ಕೃತಿ ಕಳ್ಸ್ಕೊಟ್ಟಿದ್ದಾರೆ, ಈಗಿನ ಕಾಲದಲ್ಲಿ ಇಷ್ಟು ಒಳ್ಳೆ ಇದಾರೆ ಅಂತ ಹೇಳಿ ಹೊಗಳ್ತಿದ್ದಂತೆ. ಇದನ್ನ ಕೇಳಿನೇ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ರಾಮ್ ಅವ್ರು ಕೇಳ್ತಿದ್ದಾಗೇನೆ ಶ್ರವಣ್ ಅವರು ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ಕಾಫಿ ಶಾಪಲ್ಲಿ ಸಿಕ್ತಾಗ್ಲೇ ನೆನೆ ಅಂಜು ಬೆಳ್ ರಿಂಗ್ ಸೈಜ್ ನ ಋತ್ವಿಕ್ ತಗೊಂಡೋಗಿದ್ದಾನೆ, ನಿಶ್ಚಿತಾರ್ಥಕ್ಕೆ ಜಾಸ್ತಿ ಟೈಮ್ ಇಲ್ಲ, ನಾವೆಲ್ಲ ಫಾಸ್ಟ್ ಆಗಿ ಕೆಲಸನ ಶುರು ಹಚ್ಕೋಬೇಕು. ಹಾ ಮತ್ತೆ ಫೈನಾನ್ಸ್ ನಾನು ನೋಡ್ಕೋತೀನಿ, ಲಚ್ಚಿ ನೀನು ಅಡಿಗೆ ಮತ್ತೆ ಅಂತಿದ್ದಾಗೇನೆ ಈ ಕಡೆ ಸಿಟ್ ಮಾಡ್ಕೊಂಡಂತಹ ಅಂಜು ಅವರು ಓ ಜಸ್ಟ್ ಸ್ಟಾಪ್ it ಅಂತ ಹೇಳಿ ಎದ್ ನಿಂತ್ಕೋತಾರೆ. ನಾಗ ಅಂಜು ಆ ರೀತಿ ಎದ್ ನಿಂತ್ಕೊಂಡಿದ್ದು ನೋಡಿ ಮನೆಯವರೆಲ್ಲರೂ ಶಾಕ್ ಆಗ್ತಾರೆ. ಸಂಗೀತ ಅವರು ಅಂಜು ಯಾಕಮ್ಮ ಅಂತ ಕೇಳ್ತಿದ್ದಾಗೆ ಈ ಕಡೆ ದೇವಯಾನಿಯವರು ಯಾಕಂದ ಕಿರ್ಚ್ಕೊಂಡು ನಿಂತಿದ್ದಾಗೇನೆ ಅಂಜು ಅವರು ಪ್ಲೀಸ್ ದೊಡ್ಡಪ್ಪ ನನಗೆ ತುಂಬಾ ಗ್ರ್ಯಾಂಡ್ ಎಂಗೇಜ್ಮೆಂಟ್ ಬೇಡ ಅಂತ ಹೇಳ್ತಾರೆ. ಇನ್ನು ಶ್ರವಣ್ ಅವರು ಅಂತ ಕೇಳ್ತಿದ್ದಾಗೇನೆ ಅಂಜು ಅವರು ಲಾಸ್ಟ್ ಟೈಮ್ ಅಜಿತ್ ಜೊತೆ ನನ್ನ ಎಂಗೇಜ್ಮೆಂಟ್ ಫಿಕ್ಸ್ ಆದಾಗ್ಲೂ ಇದೇ ರೀತಿ ಒಡವೆ ಜವಳಿ ಅಂತ ಹೇಳಿ ತಂದಿದ್ವಿ. ಕೊನೆಯಲ್ಲಿ ಏನಾಯ್ತು ಹೇಳಿ? ಏನೇನೋ ಹೇಳ್ಬಿಟ್ಟು ಸಾರಿ, ನಾನು ನಿಮ್ಗೆಲ್ಲ ಬೇಜಾರು ಮಾಡಿದೆ, ಎಂಗೇಜ್ಮೆಂಟ್ನ ಸಿಂಪಲ್ ಆಗಿ ಮಾಡಿ. ಮನೆಯವರೆಲ್ಲರೂ ಸೇರ್ಕೊಂಡು ಸಂಗೀತ ಮತ್ತೆ ಮನೆಯವರೆಲ್ಲರೂ ಸೇರ್ಕೊಂಡು ಈ ಕಡೆ ಸಿಂಪಲ್ ಆಗಿ ಮಾಡೋದಕ್ಕೆ ಸತ್ಯನ್ಗೆ ಜವಾಬ್ದಾರಿನ ವಹಿಸ್ತಾರೆ ಎಂಗೇಜ್ಮೆಂಟ್. ಇನ್ನು ಈ ಕಡೆ ಅಜಿತ್ ಜೊತೆ ಮಾತಾಡ್ತಾ ಇರುವಂತಹ ಭೂಮಿಯವರು ತಮ್ಮ ಕೋಳಿ ಜಗಳನ ಸ್ಟಾರ್ಟ್ ಮಾಡ್ಕೋತಾರೆ. ಅದೇ ಸಮಯಕ್ಕೆ ಸತ್ಯ ಅವರು ಕೂಡ ಕಾಲ್ ಮಾಡ್ತಾರೆ. ಸತ್ಯ ಅವ್ರ ಜೊತೆ ಈ ಕಡೆ ಅಜಿತ್ ಅವ್ರು ಮಾತಾಡಿದಾಗ ಸತ್ಯ ಅವರು, ನೀನು ನಿನ್ನೆ ಹೇಳಿರೋ ಮಾತು ನನ್ನ ಮನಸ್ಸಲ್ಲಿ ಕೊರಿತಾ ಇದೆ, ಆದಷ್ಟು ಬೇಗ ಭೂಮಿಗೆ ನಿನ್ನ ಪ್ರೀತಿನ ತಿಳಿಸ್ಬಿಡು ಅಂತ ಹೇಳಿ ಹೇಳ್ತಾರೆ. ಇನ್ನು ಭೂಮಿಯವರು ಹಾಗೆ ಸುತ್ತಾಡ್ತಾ ಕಾಫಿ ಎಸ್ಟೇಟ್ ಒಳಗಡೆ ಹೋಗಿರ್ತಾರೆ. ಇನ್ನು ಅದನ್ನು ಗಮನಿಸಿದಂತಹ ಅಜಿತ್ ಅವರು ರೋಸ್ನ ಇಟ್ಕೊಂಡು ಇವತ್ತು ಹೇಗಾದರೂ ಮಾಡಿ ಪ್ರಪೋಸ್ ಮಾಡಬೇಕು ಅಂತ ಹೇಳಿ ಭೂಮಿ ಹತ್ರ ಹೋಗಿ ಪುಸ್ಲಾಯಿಸ್ತಾ ಇರ್ತಾರೆ. ಅದೇ ಸಮಯ ಕರೆಕ್ಟಾಗಿ ಮೆಕ್ಯಾನಿಕ್ ಅಲ್ಲಿಗೆ ಬರ್ತಾರೆ. ಇನ್ನು ಇದನ್ನೆಲ್ಲನೂ ಸಹ ಕಿಟಕಿನಲ್ಲಿ ನಿಂತು ಈ ಕಡೆ ಸೂಕ್ಷ್ಮವಾಗಿ ಅಶ್ವಿನಿ ಅವ್ರ ರೈಟ್ ಹ್ಯಾಂಡು ಗಮನಿಸ್ತಾ ಇರ್ತಾರೆ. ಇನ್ನು ಮೆಕ್ಯಾನಿಕ್ ಅವ್ರಿಗೆ ಕಾರ್ ರೆಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಕರ್ಕೊಂಬರ್ತಾರೆ. ಇನ್ನು ಭೂಮಿಯವರು ಅಲ್ಲಿ ಬಾಯಾರಿಕೆ ಆಗುತ್ತೆ, ಅದಕ್ಕೋಸ್ಕರ ಶಾರದಮ್ಮ ಅವ್ರನ್ನ ಕೂಡಾಕಿರುವಂತಹ ಆ ಗೆಸ್ಟ್ ಹೌಸ್ ಹತ್ರಕ್ಕೆ ಹೋಗ್ತಾರೆ. ಈ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾವು ನೋಡೋದಾದ್ರೆ,
ಏನೋ ಜೋರಾಗಿ ಶಬ್ದ ಆಯ್ತಲ್ಲ, ಎಲ್ಲಿಂದ
ಏನ್ ಬೇಕಿತ್ತಮ್ಮ?
ಅದು ತುಂಬಾ ಬಾಯಾರಿಕೆ ಆಗ್ತಿತ್ತು, ನನ್ ಸ್ವಲ್ಪ ನೀರ್ ಕೊಡ್ತೀರಾ?
ಅಷ್ಟೇನಾ? ತರ್ತೀನಿ ರೀ.